ಎಲ್ರಿಗೂ ನಮಸ್ಕಾರ, welcome back to my channel my world. ಇವತ್ತಿನ ಸ್ಪೆಷಲ್ ಏನಂತಂದ್ರೆ ಚಕ್ಲಿ ಮಾಡಾಕತ್ತೀನಿ ರೀ. ಇದು ಸ್ಪೆಷಲ್ ಏನಂತಂದ್ರೆ ನಮ್ಮ ಮಮ್ಮಿ ಕಲ್ಸಾಳ್ರಿ ನನಗೆ ಇದನ್ನ ಚಕ್ಲಿ ಮಾಡೋದು. ಮತ್ತು <clears throat> ಭಾಳ ಈಸಿಯಾಗಿ ಆಗುತ್ತೆ, ಆಮೇಲೆ ಟೇಸ್ಟೂ ಮಾತ್ರ ಮಸ್ತ್ ಆಕಾವ್ರಿ ಇವು ಚಕ್ಲಿ. ಈಸಿಯಾಗಿ ಮಾಡ್ಕೋಬೋದು ಮತ್ತು ಫುಲ್ ಟೇಸ್ಟಿಯಾಗಿಯೂ ಮಾಡ್ಕೋಬೋದು ರೀ. ಇದಕ್ಕೆ ನಾನು ಇವಾಗ 3 ಗ್ಲಾಸ್ ಅಕ್ಕಿ ಹಿಟ್ಟು ತೊಗೊಂಡೇನಿ ರೀ. ಇನ್ನೊಂಚೂರು ನಿಮ್ಗೆ 3 ಗ್ಲಾಸ್ಗಿಂತ 3.5 ಗ್ಲಾಸ್ ತೊಗೊಂಡ್ರು ನಡಿತೈತಿ, 3 ಗ್ಲಾಸ್ ತೊಗೊಂಡ್ರು ನಡಿತೈತಿ ರೀ. 3 ಗ್ಲಾಸ್ ಅಕ್ಕಿ ಹಿಟ್ಟಿಗೆ ನಾನು ದೀಡ್ ಗ್ಲಾಸ್ನಷ್ಟು ಪುಟಾಣಿನ ಹಿಟ್ಟು ಮಾಡ್ಕೊಂಡು ಮತ್ತೊಮ್ಮೆ ಅದನ್ನು ಕರೆಕ್ಟ್ ಐತಿಲ್ಲೋ ನೋಡ್ಕೊಂಡು ಆ್ಯಡ್ ಮಾಡ್ಕೊಂಡೇನಿ ರೀ. ದೀಡ್ ಗ್ಲಾಸ್ಗಿಂತ ಕಮ್ಮಿನೂ ಹಾಕೋರಿ, ಅಥವಾ ನಿಮಗೆ ಸೇಮ್ ಕ್ವಾಂಟಿಟಿ ಅಂದ್ರೆ ಏನು 3 ಗ್ಲಾಸಿಗೆ ಹೆಂಗೆ ರೀ ಕಡಿಮೆ ಬೇಕಾದ್ರೂ ದೀಡ್ ಗ್ಲಾಸ್ ಹಾಕೊಂಡ್ರೂ ನಡಿತೈತಿ. ಹಾಕ್ಕೊಂಡು ನಾನಿವಾಗ ಒಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡೇನಿ ರೀ, ಒಂದು 3 ಸ್ಪೂನಷ್ಟು. ಆಮೇಲೆ ಒಂದು ಕಡೆ ಬಿಸಿನೀರು ಕಾಯಕ್ಕೆ ಇಟ್ಕೊಂಡೇನಿ ಇದನ್ನು ನಾದಾಕ ಅಂಥೇಳಿ. ಇದಕ್ಕೆ ನಾ ಇವಾಗ ಒಂದು ಸ್ವಲ್ಪ 1 ಸ್ಪೂನಷ್ಟು ಜೀರಿಗೆ, ಆಮೇಲೆ 1 ಸ್ಪೂನಷ್ಟು ಎಳ್ಳು, ಒಂದು ಸ್ಪೂನಷ್ಟು ಅಜ್ವೈನ, ಆಮೇಲೆ ಒಂದು ಫುಲ್ ಅದೇನೈತಲ್ರಿ ಬೌಲ್ ಅದ್ರ ತುಂಬ ಅಂದ್ರೆ 2 ಸ್ಪೂನ್ ಆಗುವಷ್ಟು ಖಾರದ ಪುಡಿ ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರ್ಶಿಣ ಪುಡಿ ಆ್ಯಡ್ ಮಾಡ್ಕೊಳಕತ್ತೀನಿ. ಇವಾಗ ಇದಕ್ಕೆ ನಾನು ಎಣ್ಣೆ ಕಾಯ್ದಿತ್ತು ರೀ, ಎಣ್ಣೆನೂ ಆ್ಯಡ್ ಮಾಡ್ಕೊಳಕತ್ತೀನಿ. ಬಿಸಿ ಬಿಸಿ ಎಣ್ಣೆ ಆ್ಯಡ್ ಮಾಡ್ಕೊರಿ. ಈ ಥರ ಎಣ್ಣೆ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಮತ್ತು ಕ್ರಿಸ್ಪಿನೂ ಆಗ್ತಾವೆ ರೀ, ಟೇಸ್ಟು ಚಲೋ ಬರ್ತೈತಿ, ಪಳ್ಳಕ್ಕಾವು ಚಕ್ಲಿ. ಅದರ ಸಲುವಾಗಿ ಎಣ್ಣೆ ಆ್ಯಡ್ ಮಾಡ್ಕೊಂಡು ಇವಾಗ 1 ಸ್ಪೂನಷ್ಟು ಖಾರ ಹಾಕ್ಕೊಳಕತ್ತೀನಿ. ಉಪ್ಪು ಮತ್ತು ಖಾರ ನಿಮ್ಮ ಇದು ರುಚಿಗೆ ತಕ್ಕಷ್ಟು ಆ್ಯಡ್ ಮಾಡ್ಕೊರಿ. ಮಾಡ್ಕೊಂಡು ಫುಲ್ಲ ಕುದಿಯುವಂಥ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಬೆಚ್ಚಗಾಗಿದ್ದ ನೀರು ತೊಗೊಂಡು ಹಿಂಗೆ ಎಲ್ಲ ಮಿಕ್ಸ್ ಮಾಡ್ಕೊರಿ. ಮೊದ್ಲಿಗೆ ಇದನ್ನು ಹಿಟ್ಟು ಏನೇನು ನಾ ಆ್ಯಡ್ ಮಾಡಿದ್ನೆಲ್ಲ ಅದನ್ನೆಲ್ಲ ಈ ಥರ ಮಿಕ್ಸ್ ಮಾಡ್ಕೊಂಡು ಹಿಂಗೆ ಉಂಡೆ ಕಟ್ಟಿದ್ರೆ ಅದು ಉಂಡೆ ಆಗ್ಬೇಕ್ರಿ. ಆ ಥರ ಮಿಕ್ಸ್ ಮಾಡ್ಕೊಂಡು ಎಣ್ಣೆ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮ್ಯಾಗ ಅವೇನು ನೀರು ಕಾಸಿಟ್ಕೊಂಡಿದ್ನಲ್ರಿ, ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡ ಹಿಟ್ಟು ಸ್ವಲ್ಪ ಗಟ್ಟಿನ ನಾದ್ಕೋರಿ ಇವಾಗ. ಯಾಕಂದ್ರೆ ಆಮೇಲೆ ಬೇಕಾದ್ರೆ ನಾವು ಸಾಫ್ಟ್ ಮಾಡ್ಕೊಳಕ್ಕೆ ಬರ್ತೈತೆ ರೀ. ಮೊದಲಿಗೇನ ಭಾಳ ಸಾಫ್ಟಾಗಿ ನಾದ್ಕೊಂಬಿಟ್ರೆ ಅದು ಬರ್ಬರ್ತಾ ಹಿಟ್ಟು ಮತ್ತಷ್ಟು ಸಾಫ್ಟ್ ಆತಂದ್ರೆ ನಮಗೆ ಚಕ್ಲಿ ಮಾಡೋಕೆ ಬರುವುದಿಲ್ಲ, ಚಕ್ಲಿ ಒಡೆಯೋ ಚಾನ್ಸಸ್ ಇರ್ತೈತಿ. ಮುಂಚೆಗೆ ಗಟ್ಟಿ ನಾದ್ಕೊಂಡ್ಬಿಟ್ವಿ ಅಂದ್ರೆ ನಾವು ಆಮೇಲೆ ಬೇಕಾದ್ರೆ ಮತ್ತಷ್ಟು ಬಿಸಿನೀರು ಸೇರ್ಸ್ಕೊತ ಅದನ್ನು ಏನು ಮಾಡ್ಬೋದು, ಸಾಫ್ಟ್ ಮಾಡ್ಕೊಬೋದು. ನೋಡತ್ತಿರ್ಬೋದು ನೀವು, ನಾ ಇದು ಒಂದು ಉಳ್ಳಿ ಏನೈತಲ್ರಿ ಸ್ವಲ್ಪ ಗಟ್ಟಿ ನಾದೀನಿ, ಈ ಒಂದು ಉಳ್ಳಿ ಸ್ವಲ್ಪ ಸಾಫ್ಟ್ ನಾದೀನಿ. ಯಾಕಂದ್ರೆ ಇವಾಗ ಅದನ್ನು ಮಾಡಕ್ಕೆ ಬರ್ತೈತಿ ಅಂತಂದು. ಈ ಕಡೆ ಎಣ್ಣೆನೂ ಕಾಯಕ ಇಟ್ಕೊಂಡಿದ್ದೀನಿ ರೀ ನಾನು, ಎಣ್ಣೆನೂ ಕಾಯಕತ್ತಿತ್ತು. ಅಷ್ಟೊತ್ತನ್ನೋತ್ಲೆ ಈ ಕಡೆ ಚಕ್ಲಿನೂ ಒತ್ತಿ ಇಟ್ಕೊಂಡ್ಬಿಟ್ರೆ ಬೇಗ ಆಕೈತಂತಂದು ಇವಾಗ ಹಿಟ್ಟು ಇನ್ನೊಂದು ಚೂರ ಮಿಜ್ಕೊಳಕತ್ತೀನಿ. ಅದನ್ನು ಮಿಜ್ಕೊಂಡು ಅದನ್ನು ಒಂದು ಉಳ್ಳಿ ಮಾಡ್ಕೊಂಡು ಇದ್ರಾಗ ಹಾಕೋತೀನಿ ರೀ ಚಕ್ಲಿ ಮನೆ ಒಳಗೆ.
ನನ್ನ ಕಡೆ ಬಟರ್ ಪೇಪರ್ ಇಲ್ಲರಿ, ಬೇಕಾದ್ರೆ ಬಟರ್ ಪೇಪರ್ ಮ್ಯಾಗೂ ಹಾಕ್ಕೊಂಡು ಹಿಂಗೆ ಎಬ್ಬಿಸಿ ಹಾಕೋಬೋದು. ಬಟ್ ನಾ ಏನು ಮಾಡ್ತೀನಿ, ಒಂದು ಹಿಂಗೆ ಚಮಚೆ ಮ್ಯಾಗ ಅಥವಾ ಹಿಂಗೆ ಸಣ್ಣ ಸಣ್ಣ ಪ್ಲೇಟ್ ಇರ್ತಾವಲ್ಲ ರೀ, ಅಂಥ ಪ್ಲೇಟ್ ಮ್ಯಾಗ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಬೇಗ ಬೇಗ ಆಕೈತೆ ಅಂತಂದು. ಈ ಥರ ಚಕ್ಲಿ ಒಂದೊಂದು ಮಾಡಿ ಇಟ್ಕೊಂಡ್ರೆ ಎಣ್ಣೆ ಕಾದ ತಕ್ಷಣ ಬೇಗ ಬೇಗ ಎಣ್ಣೆ ಒಳಗೆ ಬಿಡಾಕೆ ಬರ್ತೈತೆ ಅಂತಂದ್ರಿ. ಇವಾಗ ಇದನ್ನೊಂದು ಮಾಡೀನಿ. ಇವಾಗ ಎಣ್ಣೆನೂ ಕಾದೈತಿಲ್ಲೋ ಅಂತ ನೋಡಾಕಂತ ಒಂದು ಚಕ್ಲಿ ಹಾಕಿದೆ. ಇವಾಗ ಒಂದೊಂದನ್ನು ಈ ಥರ ಹಿಂಗೆ ಹಾಕ್ಕೊಂಡು ನಾನು ಚಕ್ಲಿ ಮಾಡ್ಕೊಳಕತ್ತೀನಿ ರೀ. ಈ ಥರ ಸಣ್ಣ ಪ್ಲೇಟ್ ಅದಾವ್ರಿ, ಇದ್ರಾಗ ಹಾಕಿ ಒಂದೊಂದು ಚಕ್ಲಿನ ರೆಡಿ ಮಾಡಿ ಹಾಕಿ ಇಟ್ಕೊಂಡ್ಬಿಟ್ನಂದ್ರೆ ಬೇಗ ಬೇಗ ಆಕೈತಿ. ಇವಾಗ ಒಂದೊಂದು ಚಕ್ಲಿನ ರೆಡಿ ಮಾಡಿ ಎಣ್ಣೆ ಒಳಗೆ ಹಾಕೋತೀನಿ. ಇದು ಬಬಲ್ಸ್ ಬರೋ ತನಕನೂ ಎಣ್ಣೆ ಒಳಗೆ ಬರೋದು ನಿಂದ್ರು ತನಕನೂ ಫ್ರೈ ಮಾಡ್ಕೋಬೇಕ್ರಿ. ಮತ್ತು ಫಸ್ಟಿಗೆ ಹಾಕಿರ್ತೀವಲ್ಲ, ಅವಾಗ ಒಂದು 2ರಿಂದ 3 ನಿಮಿಷ ಆದರೂ ನಾವು ಏನು ಮಾಡಬೇಕು ಅಂತಂದ್ರೆ ಅದನ್ನು ಹೊಳ್ಸಕ್ಕೆ ಹೋಗ್ಬಾರ್ದು ಚಕ್ಲಿ, ಯಾಕಂದ್ರೆ ಚಕ್ಲಿ ಒಡೆದು ಬಿಡ್ತಾವೆ. ಅದಕ್ಕೆ ಈ ಥರ ಒಂದೊಂದು ಹಾಕ್ಕೊಂಡು ಬಬಲ್ಸ್ ಬರೋದು ನಿಂತ ತಕ್ಷಣ, ಇವಾಗ ಇದು ಬಬಲ್ಸ್ ಬರೋದು ನಿಂತೈತ್ರಿ. ನಾ ಇವಾಗ ಇದನ್ನ ಎಣ್ಣೆಯಿಂದ ತಕ್ಕೊಳಕತ್ತೀನಿ. ಸ್ವಲ್ಪ ಚಕ್ಲಿ ಜಾಸ್ತಿ ಪಳ್ಳಾಗಿದ್ದು ರೀ, ಹೀಗಾಗಿ ಸ್ವಲ್ಪ ಎಣ್ಣೆ ಒಳಗೆ ಇದು ಮಾಡೋಣ ಒಂದೊಂದು ಕಟ್ಟಾಗಕತ್ತಿದ್ದು. ನಿಮ್ಗೆ ಇದು ಏನಾಗ್ತೈತೆ ಅಂದ್ರೆ, ನಿಮ್ಗೆ ಭಾಳ ಪ್ರಾಕ್ಟೀಸ್ ಇಲ್ಲ ಅಂತಂದ್ರೆ ಪುಟಾಣಿ ಹಿಟ್ಟು ಸ್ವಲ್ಪ ಕಡಿಮೆ ಹಾಕೋರಿ. ನೋಡಾಕತ್ತಿರ್ಬೋದು, ಟೇಸ್ಟ್ ಮಾತ್ರ ಮಸ್ತಾಗಿದ್ದು ರೀ ಚಕ್ಲಿವ. ಈ ಥರ ಚಕ್ಲಿ ಮಾಡ್ಕೊಂಡ್ರೆ ನೀವು ಇನ್ನೊಮ್ಮೆ ಇದೇ ಥರ ಮಾಡ್ಕೊಂಡು ತಿನ್ಬೇಕಂತ ಅನ್ಕೋತೀರಿ, ಆ ಥರ ಆಕ್ಕಾವ ಚಕ್ಲಿ. ನಂದು ಹಿಟ್ಟು ಸ್ವಲ್ಪ ಭಾಳ ದಿನದಿತ್ತು, ಹೀಗಾಗಿ ಸ್ವಲ್ಪ ಇದನ್ನಾಗಿತ್ತದ. ಇಲ್ಲಿಗ ಚಕ್ಲಿ ಮಾತ್ರ ಮಸ್ತ್ ಆಕ್ಕಾವ್ರಿ. ನೋಡಾತಿರ್ಬೋದು ನೀವು, ಒಂದಿಷ್ಟು ಮುರಿದಾವು, ಬಟ್ ಎಲ್ಲ ಮುರಿದಿಲ್ಲ. ಈ ಥರ ಟೇಸ್ಟನ್ನು ಚಲೋ ಆಗಿದ್ದು, ಈ ಥರ ಚಕ್ಲಿನೂ ಮಸ್ತಾಗಿದ್ದು ರೀ, ಕ್ರಿಸ್ಪಿನೂ ಆಗಿದ್ದು. ನೀವು ಒಂದ್ಸರಿ ಈ ಥರ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡೆ ನಾನು. ಟ್ರೈ ಮಾಡಿರಿ ನೀವು ಒಂದ್ಸರಿ. ಬೇಕಾದ್ರೆ ನಾನು ನಿಮ್ಗೆ ಒಂದು ಚಕ್ಲಿನೂ ಮುರಿದು ತೋರಿಸ್ತೀನಿ ರೀ, ಎಷ್ಟು ಪಳ್ಳಾಗಿದ್ದು ಅಂತಂದು ನೋಡ್ರಿ. ಬೇಕಾದ್ರೆ ಒಳಗೂ ಫುಲ್ ಫ್ರೈ ಆಗಿದ್ದು ಮಸ್ತ್ ನೋಡ್ರಿ. ಈ ಥರ ಹಿಂಗಾಗಿದ್ದು, ಎಣ್ಣೆನೂ ಜಾಸ್ತಿ ಹಿಡಿಯೋದಿಲ್ಲ, ಮಸ್ತ್ ಟೇಸ್ಟ್ ಆಗಿದ್ದು ಚಕ್ಲಿ. ಈವ್ನಿಂಗ ನಮ್ಮ ಮನ್ಯಾಗ ಸ್ವಲ್ಪ ಪಾನಿಪುರಿ ತೊಗೊಂಡು ಬಂದಿದ್ದರು ರೀ. ಅದನ್ನು ಏನಂದ್ರೆ ನನಗೆ ಹೊರಗಡೆ ಹೋಗಿ ತಿನ್ನೋಕೆ ಇಷ್ಟ, ಬಟ್ ಅವರು ನೆನಪಾತಂದ್ರೆ ಹೊರಗೆ ಹೋಗಿದ್ರೆ ತೊಗೊಂಡು ಬಂದಿರ್ತಾರೆ. ಹೀಗಾಗಿ ತಿನ್ನಾಕತ್ತಿದ್ನಿ ಪಾನಿಪುರಿನೂ. ನನ್ಗೆ ಮನ್ಯಾಗ ಮಾಡ್ಕೊಂಡು ತಿನ್ಬೇಕಾದ್ರೆ ಪ್ರೊಸೀಜರ್ ಭಾಳ ಆಗ್ತೈತಿ. ತಿನ್ನಕ್ಕೆ ನಾ ಒಬ್ಬಾಕಿನ, ಜಾಸ್ತಿ ಮನ್ಯಾಗ ಯಾರೂ ತಿನ್ನೋದಿಲ್ಲ ರೀ. ಹಿಂಗಾಗಿ ನನ್ಗೆ ಹೊರಗೆ ಕರ್ಕೊಂಡು ಹೋಗಿ ತಿನ್ನಿಸ್ರಿ ಅಂತೀನಿ. ಅವ್ರಿಗೆ ಹೊರಗಡೆ ಹೋದಾಗ ನೆನಪಾತಂದ್ರೆ ತೊಗೊಂಡು ಬಂದಿರ್ತಾರೆ. ತೊಗೊಂಡು ಬಂದಿದ್ದರು. ಹೀಗಾಗಿ ಪಾನಿಪುರಿನೂ ಸ್ವಲ್ಪ ತಿಂದ್ವಿ.
ಇಲ್ಲೇ ನಮ್ಮ ಊರಾಗ ಒಂದು ಕಡೆ ಫೇಮಸ್ ಮಾಡ್ತಾರೆ ರೀ ಪಾನಿಪುರಿ. ನನಗೆ ಭಾಳ ಇಷ್ಟ ಅಲ್ಲೇ ಪಾನಿಪುರಿ ತಿಂದ್ಮ್ಯಾಗ ನನ್ಗೆ ಹುಂಚಿಕಾಯಿ ಚಿಗಳಿ ಮಾಡ್ಕೊಂಡು ತಿನ್ನುವಂಗೆ ಆಗಿತ್ತು ರೀ. ಹುಂಚಿಕಾಯಿ ಚಿಗಳಿ ಯಾರಿಗೆ ನೆನಪಿರಂಗಿಲ್ಲ, 90s ಕಿಡ್ಸಿಗಂತೂ ಪರ್ಫೆಕ್ಟ್ ನೆನಪಿರ್ತೈತಿ. ನಾವಂತೂ ಭಾಳ ತಿಂತಿದ್ವಿ ಆವಾಗ. ಹಿಂಗೆ ಹುಡುಗ ಹುಂಚಿಕಾಯಿ ತೊಗೊಂಡು ಬಂದಿದ್ದ. ಮಸ್ತ್ ಹುಂಚಿಕಾಯಿ ಚಿಗಳಿ ಮಾಡ್ಬೇಕಂತ ತೆಗೆದಿಟ್ಟೀನಿ, ಬಟ್ ಮಾಡೋಕ್ಕಾಗಿಲ್ಲ. ತೊಗೊಂಡು ಬಂದಾನು, ಇನ್ನೊಂದು ಸ್ವಲ್ಪ ತಂದ ಮ್ಯಾಗ ಮಾಡಿದ್ರೆ ಆಯ್ತು ಅಂತ ಇಟ್ಟೀನಿ. ಮಸ್ತ್ ಇದ್ದು ರೀ ಹುಂಚಿಕಾಯಿನೂ. ಊರಿಂದ ನಮ್ಮ ತಂಗಿನೂ ಬಂದಿದ್ದಳ್ರಿ. ಆಕಿಗೂ ಸ್ವಲ್ಪ ಡ್ರೆಸ್ ಫಿಟ್ಟಿಂಗ್ ಮಾಡಿಕೊಡಕತ್ತಿದ್ದೆ. ಆಕೆ ಅಚಾನಕ್ಕಾಗಿ ಬಂದಿದ್ಲು. ಹೀಗಾಗಿ ಆಕಿಗೆ ನನ್ನ ಡ್ರೆಸ್ ಫಿಟ್ಟಿಂಗ್ ಮಾಡಿ ಕೊಡಾಕತ್ತೀನಿ ಇವಾಗ ನಾನು. ಇವತ್ತಿಂದ ನನ್ನ ದಿನ ಹಿಂಗಿತ್ತು. ನನ್ನ ವೀಡಿಯೋಸ ನಿಮ್ಗೆ ಇಷ್ಟ ಆಗಿದ್ದು ಅಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಧನ್ಯವಾದಗಳು ಎಲ್ಲರಿಗೂ. ಸರ್ವೇ ಜನ ಸುಖಿನೋ ಭವಂತು.